ಅಘನಾಶಿನಿ ನದಿಮುಖಜ ಪ್ರದೇಶ ರಾಮ್ಸರ್ ಪಟ್ಟಿಗೆ ಸೇರ್ಪಡೆಯಾಗಿದ್ದು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶವಾಗಿ ಖ್ಯಾತಿ ಪಡೆದುಕೊಂಡಿದೆ. ಕೇಂದ್ರ ಅರಣ್ಯ ಪರಿಸರ ಹಾಗೂ ಹವಾಮಾನ ಬದಲಾವಣೆ ಸಚಿವಾಲಯವು ಈ ಮಾಹಿತಿಯನ್ನು ಹಂಚಿಕೊಂಡಿದೆ.
ನಿತ್ಯ ಹರಿದ್ವರ್ಣ ವನದ ಸಹ್ಯಾದ್ರಿ ಪರ್ವತ ಶ್ರೇಣಿಗಳ ನಡುವೆ ಪವಿತ್ರವಾಗಿ ಹರಿಯುವ ಕೋಟ್ಯಾಂತರ ಜೀವಿಗಳ ತಾಯಿಯಾಗಿರುವ ಅಘನಾಶಿನಿ ನದಿ ಮುಖಜ ಪ್ರದೇಶ ರಾಮ್ಸರ್ ಪಟ್ಟಿಗೆ ಸೇರ್ಪಡೆಯಾಗಿದ್ದು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶವಾಗಿ ಖ್ಯಾತಿ ಪಡೆದುಕೊಂಡಿದೆ. ಕೇಂದ್ರ ಅರಣ್ಯ ಪರಿಸರ ಹಾಗೂ ಹವಾಮಾನ ಬದಲಾವಣೆ ಸಚಿವಾಲಯವು ಈ ಮಾಹಿತಿಯನ್ನ ಹಂಚಿಕೊಂಡಿದೆ. ಜೌಗು ಪ್ರದೇಶಗಳನ್ನು ಉಳಿಸಲು 1971ರ ಫೆಬ್ರವರಿ 2ರಂದು ಇರಾನ್ನ ಕ್ಯಾಸ್ಪಿಯನ್ ಸಮುದ್ರ ತೀರದ ರಾಮ್ಸರ್ನಲ್ಲಿ ಪ್ರಥಮ ಬಾರಿಗೆ ಒಪ್ಪಂದ ಏರ್ಪಟ್ಟಿತ್ತು. ಆ ಒಪ್ಪಂದದ ಬಳಿಕ ನೈಸರ್ಗಿಕವಾಗಿ ರೂಪುಗೊಂಡ ಜೌಗು ಪ್ರದೇಶಗಳಿಗೆ ಅಂತಾರಾಷ್ಟ್ರೀಯ ಮಾನ್ಯತೆ ನೀಡಲಾಗುತ್ತಿದ್ದು, ಅಂತಹ ಪ್ರದೇಶಗಳಲ್ಲಿ ರಾಮ್ಸರ್ ತಾಣಗಳೆಂದು ಗುರುತಿಸಲಾಗುತ್ತಿದೆ. ಉಪ್ಪಿನಪಟ್ಟಣದಿಂದ ಅಘನಾಶಿನಿ ತುತ್ತ ತುದಿಯ ಸುಮಾರು 4801 ಹೆಕ್ಟೇರ್ ಪ್ರದೇಶವನ್ನ ರಾಮ್ಸರ್ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಅಘನಾಶಿನಿ ನದಿಯು ಜೀವ ವೈವಿಧ್ಯತೆಗಳಲ್ಲಿ ದಶಲಕ್ಷದಷ್ಟು ವಿವಿಧ ಜೈವಿಕ ಪ್ರಭೇದಗಳಿದ್ದು, ಕಳೆದ 2 ವರ್ಷಗಳ ಹಿಂದೆಯೇ ಪರಿಸರ ಹಾಗೂ ಹವಾಮಾನ ಬದಲಾವಣೆ ಸಚಿವಾಲಯ ಅಧ್ಯಯನ ನಡೆಸಿತ್ತು. ಸಾವಿರಾರು ಹೆಕ್ಟೇರ್ ಪ್ರದೇಶಗಳಲ್ಲಿ ಹರಡಿರುವ ಅಘನಾಶಿನಿ ಅಳಿವೆ ಅಘನಾಶಿನಿ ನದಿ ಅರಬ್ಬಿ ಸಮುದ್ರದೊಂದಿಗೆ ಸ್ಥಳದಲ್ಲಿ ರೂಪುಗೊಂಡಿದೆ. ಅಘನಾಶಿನಿ ನದಿಯು ತನ್ನೊಡಲಲ್ಲಿ 50ರಿಂದ 60 ಜಾತಿಯ ಮೀನುಗಳು, ರುಚಿಯಾದ ಶಿಗಡಿ, ಬೆಳಚು, ಸಾಂಪ್ರದಾಯಿಕ ಮೀನುಗಾರಿಕೆ, ಕೃಷಿ, ಏಡಿಗಳ ಸಂಗ್ರಹ ಇಲ್ಲಿನ 2000 ಕುಟುಂಬಗಳ ತುತ್ತಿನ ಚೀಲ ತುಂಬುವ ಮಾತೆಯಾಗಿದ್ದಾಳೆ. ರೈತರಿಗೆ ಅನ್ನಪೂರ್ಣೆಯಾಗಿ ಬೆಳೆಗಳಿಗೂ ನೀರುಣಿಸುತ್ತಿದ್ದಾಳೆ. ಪೋಷಕಾಂಶಗಳ ಕೊರತೆಯಾಗದಂತೆ, ಮೀನು ಕ್ಷಾಮವಾಗದಂತೆ ಮೈದೋರುವ ಅಘನಾಶಿನಿ ಕೋಟ್ಯಾಂತರ ಜಲಚರಗಳನ್ನ ಪೊರೆಯುವ ಪವಿತ್ರ ನದಿಯಾಗಿದೆ.
ನದಿ, ಸಮುದ್ರ ದಂಡೆ ಒತ್ತುವರಿ, ಬಂದರು ಖಾಸಗೀಕರಣ, ಪ್ರವಾಸೋದ್ಯಮದ ಹೆಸರಿನಲ್ಲಾಗುವ ಅವೈಜ್ಞಾನಿಕ ಭೂ ಪರಿವರ್ತನೆ, ಅಕ್ರಮ ಮರಳು ಗಣಿಗಾರಿಕೆಗಳು ನದಿಗಳ ಸ್ವರೂಪವನ್ನೇ ಧ್ವಂಸಗೊಳಿಸಲಿದೆ. ಸೂಕ್ಷ್ಮ ಪರಿಸರವನ್ನ ಆಧರಿಸಿರುವ ಬೆಳಚು, ಸಿಗಡಿ, ಏಡಿಯಂತಹ ಜಲಚರಗಳು ಹಾಗೂ ಮೀನುಗಳ ಸಂಕುಲವು ನಾಶವಾಗುವ ಸಾಧ್ಯತೆ ದಟ್ಟವಾಗಿದೆ. ಹೀಗಾಗಿ ಇಲ್ಲಿಯ ಅಘನಾಶಿನಿ ಅಳಿವೆ ಪ್ರದೇಶಗಳಲ್ಲಿ ಯಾವುದೇ ಖಾಸಗೀಕರಣ, ಭೂ ಪರಿವರ್ತನೆ ಮಾಡಲು ಮುಂದಾಗಬಾರದು ಎಂಬುದು ಪರಿಸರ ಹಾಗೂ ಹವಾಮಾನ ಬದಲಾವಣೆ ಸಚಿವಾಲಯದ ನಿಲುವಾಗಿದೆ. ಇಲ್ಲಿನ ಕಾಂಡ್ಲಾ ಸಸ್ಯ ಪ್ರದೇಶ ಹಾಗೂ ಇಲ್ಲಿನ ಸ್ವಚ್ಛಂದ ಪರಿಸರದ ಸುತ್ತ ವಿವಿಧ ಜಾತಿಯ 40 ಪಕ್ಷಿಗಳ ಆಶ್ರಯಧಾಮವಾಗಿದೆ. ಚಳಿಗಾಲದಲ್ಲಿ Siberia, Europe, Russia, Mongolia, Himachal ಹೀಗೆ ವಿದೇಶಗಳಿಂದಲೂ ಇಲ್ಲಿಗೆ ಪಕ್ಷಿಗಳು ಆಶ್ರಯ ಪಡೆಯುತ್ತಿದೆ. ಹೀಗಾಗಿ ಅಘನಾಶಿನಿ ಜೌಗು ಪ್ರದೇಶಗಳು ರಾಮ್ಸರ್ ಪ್ರದೇಶಕ್ಕೆ ಸೇರ್ಪಡೆಯಾಗಿದೆ. ಇಂತಹ ಪ್ರದೇಶಗಳು ಇಲ್ಲವಾದಲ್ಲಿ ಪಕ್ಷಿ ಸಂಕುಲಗಳು ನಾಶವಾಗುವ ಸಾಧ್ಯತೆ ಹೆಚ್ಚಿರುತ್ತಿತ್ತು. ಇಲ್ಲಿನ ನೀರಿನಲ್ಲಿ ಕಾಂಡ್ಲಾವನ ಬಲು ಪುಷ್ಟಿಯಿಂದ ಕೂಡಿದ್ದು ಜೀವ ವೈವಿಧ್ಯತೆ ಹೆಚ್ಚಿನ ಪ್ರಮಾಣದಲ್ಲಿದೆ. ಈ ಪ್ರದೇಶದುದ್ದಕ್ಕೂ ಕಾಂಡ್ಲಾವನಗಳು ಸಮೃದ್ಧವಾಗಿ ಬೆಳೆದಿರುವುದರಿಂದ 30 ಜಾತಿಯ ಏಡಿ, ಸಿಗಡಿ, ಬೆಳಚುಗಳು ಹೇರಳವಾಗಿದೆ. ಅಘನಾಶಿನಿ ನದಿ ಅತ್ಯಂತ ಫಲವತ್ತಾಗಿದೆ. ಈ ಪ್ರದೇಶವು ಅತ್ಯಂತ ಸುರಕ್ಷಿತ ಪ್ರದೇಶವಾಗಿದ್ದು ಮನುಕುಲಕ್ಕೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಈ ಎಲ್ಲ ಕಾರಣದಿಂದಾಗಿ ರಾಮ್ಸರ್ ಮಾನ್ಯತೆ ಪಟ್ಟಿ ಸಿಕ್ಕಿದೆ ಎನ್ನುವುದು ಖ್ಯಾತ ಪರಿಸರ ವಿಜ್ಞಾನಿ, ಕರ್ನಾಟಕ ರಾಜ್ಯ ಪರಿಸರ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ MD Subhash Chandran ಅವರ ಅಭಿಪ್ರಾಯವಾಗಿದೆ. Vismaya news, Yogesh Madiwal, Kumta.